ಅಲ್ಲ ಸಾಹೇಬ್ರೆ,
ನಾವು
ನೀವು ಇಲ್ಲಿ ಕೊಟ್ಟಿಗೆ ಹೋದಂದವ್ರು.
ಹಂಗಲ್ಲ,
ನೀವು ಇದು
ಏ, ಅದೇ ಅಲ್ಲಲ್ಲ, ಅದು ಜನ ಜನಗೆ
ಅಲ್ಲ, ನೀವು ಐವತ್ತು
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ನಿಮ್ದೇ ಜನ ವಿಡಿಯೋ ಮಾಡದೆ ನಮ್ಗೆ ನೋಡಾರ ನಾವು ಏನ್ ಪ್ರಾಬ್ಲಮ್ ಆಗಲ್ಲ ಮಗಿನ್ ತಡಿ, ಏನ್ ಪ್ರಾಬ್ಲಮ್ ಆಗದಂತ ಹೇಳ್ರೆ ಕೊಟ್ಟದ್ ಐವತ್ತು ರೂಪಾಯಿ ನೀವು ನಮ್ಗೆ ಏನ್ ಮಾಡ್ರಿ, ನಾವು ಆಗಸ್ಟ್ ಹದಿನೈದಕ್ಕೆ ನೀವು ಐಸ್ ಕ್ರೀಮ್ ತಿನ್ನು ಕೊಟ್ರೆ ಅನ್ಕ ನಾವು ತಕೊಂಡಾರೆ, ಅದು ವಿಡಿಯೋ ಮಾಡಿ ಐದ್ನೂರು ರೂಪಾಯಿ ಐದ್ ಸಾವಿರ ರೂಪಾಯಿ ಕೊಟ್ಟಾರೆ, ಎರಡ್ ಸಾವಿರ ರೂಪಾಯಿ ಕೊಟ್ಟಾರ ಅಂತ ಫುಲ್ ಪ್ರಚಾರ ಮಾಡಿದ್ರಿ ನೀವು.
ಐದು ಸಾವಿರ ರೂಪಾಯಿ ಕೊಟ್ಟಾರಂತ ಅಲ್ಲ.
ಅದು ನಮ್ಗೆ ದುಡ್ಡು ಬೇಡ,
ನಾನು ಅಲ್ಲ, ನಾನು ನಾನು ಕೊಡಿ, ನಮಗೆ ಕೊಡಿ, ನಮಗೆ ಕೊಡಿ.
ವಿಡಿಯೋ ವೈರಲ್ ಆಗದು, ವಿಡಿಯೋ ವೈರಲ್ ಆಗದು.
ವಿಡಿಯೋ ವೈರಲ್ ವೈರಲ್ ಆಗದೆ ನೀವು ಕೊಟ್ಟದ ಐವತ್ತು ರೂಪಾಯಿ ನೀವು ತಕೊಂಡೋಗಿ, ನಮ್ಗೆ ಆ ಕೆಲಸ ಬೇಡ ಅಕ್ಕ. ಆ ವಿಡಿಯೋ ವೈರಲ್ ಮಾಡೋದು ನೀವು ಸರಿ ಮಾಡಿ ಅಕ್ಕ, ನಮ್ಗೆ ಅದು ಮರ್ಯಾದೆ ಪ್ರಶ್ನೆ ಆಗದು. ಹಾ ಹಾ ಹೌದು, ನಿಮ್ಮ ದುಡ್ಡು ಕೊಡ್ತ್ರು ನಾವು ನಮ್ಗೆ ಪ್ರಚಾರ ಮಾಡಿದ್ಯಲ್ಲ ಚಂದ ಮಾಡಿ.
ಅದು ಅದು ನಮಗೆ ದುಡ್ಡು ಬೇಕಪ್ಪ.
ಹಾ
ಮರ್ಯಾದೆ ಕಳಿಬೇಕಂತ ನಮ್ದು.
ಎಲ್ಲರೂ ಐದು ಸಾವಿರ ರೂಪಾಯಿ ಕೊಟ್ಟಾರಂತ, ಐದು ಸಾವಿರ ರೂಪಾಯಿ ಕೊಟ್ಟಾರಂತ.
ಹೌದು, ಒಟ್ಟು ದುಡ್ಡೆಲ್ಲ ನಾವು ವಾಪಸ್ ಕೊಟ್ಟಾರ ಅಂತೇಳಿ ನಾವು ಹಂಗೆ ಇದ್ ಮಾಡ್ಬೇಕಲ್ಲ, ಪ್ರಚಾರ ಮಾಡ್ಬೇಕಾಯ್ತಲ್ಲ ಹಿಂಗ್ ನೀವು ಮಾಡ್ದಂಗೆ.
ಅದು ವಿಡಿಯೋ ಮಾಡಿ, ಅದು ನೀವು ವಿಡಿಯೋ ಮಾಡಿ ಹಾಕಿ.
ಹೌದು, ನಾವ್ ಮಾಡ್ತೀವಿ. ಎಂತಕ್ಕ ನಮ್ಮ ಮರ್ಯಾದೆ ಆಯ್ತು ಅದು. ಎರಡ್ ಸಾವಿರ ರೂಪಾಯಿ ಕೊಟ್ಕ ನೀವು ಐವತ್ತು ರೂಪಾಯಿ ಕೊಟ್ಕಂಡು.
ಅದು ಜನ ಜನಗೆ ತಕ್ಲೀಫ್ ಆಗ್ಬಾರ್ದು.
ಹೌದು,
ಇಲ್ಲ, ಇದು ವಿಡಿಯೋ.
ಹೌದು ಹೌದು, ನಮ್ದು ಹುಡುಗಿಂದು
ಹಾ
ಅಲ್ಲ, ನಿಮ್ ಹುಡುಗಿ ಕೊಟ್ಟಿದ್ದು ಹೌದು, ಐವತ್ತು ರೂಪಾಯಿ ಕೊಟ್ಕೊಂಡು ಈ ತರ ವಿಡಿಯೋ ಮಾಡ್ರೆ ನಾವು ಬೇಡಕ್ ಬಂದಿಲ್ಲ
ಎರಡ್ ಸಾವಿರ ಎರಡ್ ಸಾವಿರ ಕೊಟ್ಟಾರ ಅಂದೇಳಿ
ನಾವು ಬೇಡಕ್
ಅದು ನಮ್ಗೆ ನೀವು ಕೊಟ್ಟಿದ್ದಲ್ಲ, ನಾನು ನಿಮಗೆ ತಕ್ಲೀಫ್ ಆಗ್ಬಾರ್ದು.
ಅದೇ.
ಅಲ್ಲ, ನಾವು ಬೇಡಕ್ ಬಂದಿರಾ?
ಹೌದು, ಮರ್ಯಾದೆ ಪ್ರಶ್ನೆ ಅಲ್ವಾ ಇದು? ಹಾ, ನಾವು ಕೊಟ್ಟ ದುಡ್ಡೆಲ್ಲ ವಾಪಸ್
ನಾವು ಬೇಡಕ್ ಬಂದಿಲ್ಲಲ್ಲ,
ನಾವು ಬೇಡ ಬಂದಿಲ್ಲ, ನೀವು ಕೊಟ್ಟದಷ್ಟೇ ನಾವು ತಗೊಂಡದ್ದು.
ಕೊಟ್ಟಾರ, ಆ ಅಮ್ಮ ಕೊಡ್ತದ ಕಣ್, ಕೊಟ್ಟದೆಲ್ಲ ವಾಪಸ್ ಕೊಟ್ಟಾರ.
ಅಲ್ಲ, ನಿಮಗೆ ತಕ್ಲೀಫ್
ಹಾಯ್, ಕೊಟ್ಟ ದುಡ್ಡೆಲ್ಲ ವಾಪಸ್ ಕೊಟ್ಟಾರ. ಏ ಐನೂರು ರೂಪಾಯಿ ಕೊಟ್ಕಂಡಿ.
ಹಾ, ಕೊಟ್ಟ ದುಡ್ಡೆಲ್ಲ ವಾಪಸ್ ಕೊಟ್ಟಾರ ಈಗ, ಒಬ್ರು ಇಟ್ಕೊಳ್ಳಿಲ್ಲ.
ಹೌದು, ಐನೂರು ರೂಪಾಯಿ ಕೊಟ್ಕಂಡಿ.
ನೀವು ಕೊಟ್ಟದ್ದು ಐವತ್ತು ರೂಪಾಯಿ ಕಾಸು ಕೊಟ್ಕೊಂಡು
ಹೌದೌದು,
ಎರಡ್ ಸಾವಿರ ಅಂದೇಳಿ ನಾವೆಲ್ಲ ವಾಪಸ್ ಕೊಟ್ಟಾರ.
ಯಾರಿಗೆ ತಕ್ಲೀಫ್ ಆಗ್ಬಾರ್ದು.
ಹೌದು, ತಕ್ಲೀಫ್ ಆಗಬೇಡ.
ಜನ ಜನ ಮಾಡ್ತದೆ ಇಲ್ಲ.
ಕೊಟ್ಟ
ಜನ ಮಾಡುದಲ್ಲ, ಹಂಗೆಲ್ಲ ಮಾಡ್ಬಾರ್ದ್ರಿ. ನಾವು ಬಡವರು ಆಗಿ ನಾವು ಬೇಡ್ಲಿಲ್ಲ ಆಗಿತ್ತು ನಿಮ್ಮ ಹತ್ರ.
ಅಲ್ಲ ಅಲ್ಲ ಅಲ್ಲ, ನಿಂಗೆ ಏ- ಏನಾಗಿದ್ರೆ ನಿಂಗೆ ತಕ್ಲೀಫ್ ಆಗ್ಬಾರ್ದು, ಖುಷಿ ಆಗ್ಬೇಕು.
ಹಾ, ಖುಷಿ ಆಗ್ಬೇಕಂದ್ ನಮ್ಗೆ ಇದು ಮರ್ಯಾದೆ ಹೋಯ್ತಲ್ಲ ಈಗ.
ಒಂದ ಸಮಯ ಬರ್ಲಿ, ಕೊಡುವ.
ಹೌದು,
ಅಲ್ಲ ಅಲ್ಲ, ಆ ಸಮಯ ಬರ್ಲಿ, ಕೊಡ್ಲಿ.
ಇದನ್ನ ಇದ್ ಮಾಡ, ಕಟ್ ಮಾಡವ, ಕಟ್ ಮಾಡು ಸಾಕು, ಮಾಡ್ದಾಯ್ತು.
ನಮ್ದು ಕೈಲಿಗೆಲ್ಲ ಕೊಡ್ಲಿ. ಆಯ್ತಲ್ಲ.
ನಾವು ದುಡ್ಡು ಕೊಟ್ಟದ್ ವಿಡಿಯೋ ಮಾಡಾಯ್ತು.